Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಜನ ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ ಹುಣ್ಣಿಮೆ ದಿವಸ ಬಂದಿದೆ, ಹಾಗಾಗಿ ವಿಸರ್ಜನೆಯನ್ನು ಯಾವತ್ತು ಮಾಡಬೇಕು, ಶುಕ್ರವಾರ ದಿವಸನೇ ಮಾಡಬೇಕಾ ಅಥವಾ ಶನಿವಾರ ದಿವಸ ಮಾಡಬೇಕಾ ಅಥವಾ ಮೂರನೇ ದಿವಸಕ್ಕೆ ಭಾನುವಾರ ದಿವಸ ಮಾಡಬೇಕಾ ಅಂತ ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಾ. ಹಾಗಾಗಿ ಮುಂಚೆನೇ ಈ ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ಈ ವರ್ಷ ವರಮಹಾಲಕ್ಷ್ಮಿ ಕಳಸವನ್ನು ಯಾವ ದಿನ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದ ದಿನ ಬಂದಿದೆ. ಇನ್ನು ಹುಣ್ಣಿಮೆ ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರದ ದಿವಸ ಬಂದಿದೆ. ಆದರೆ ಹುಣ್ಣಿಮೆ ತಿಥಿ ಏನಿದೆ ಅದು ಹಿಂದಿನ ದಿವಸ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ಮಧ್ಯಾಹ್ನ ಶುರುವಾಗತ್ತೆ. ಸಮಯ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಶ್ರಾವಣ ಮಾಸದಲ್ಲಿ ಬಂದಿರತಕ್ಕಂತಹ ಶ್ರಾವಣ ಹುಣ್ಣಿಮೆ ಅಥವಾ ಶ್ರಾವಣ ಪೌರ್ಣಮಿ ಏನಿದೆ ಅದು ಆಗಸ್ಟ್ ಒಂಬತ್ತನೇ ತಾರೀಕು ಬಂದಿದೆ. ಹುಣ್ಣಿಮೆ ತಿಥಿ ಆರಂಭವಾಗುವಂಥದ್ದು ಆಗಸ್ಟ್ ಎಂಟನೇ ತಾರೀಕು, ಅಂದರೆ ಆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಆರಂಭವಾಗಿ ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರದ ದಿವಸ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಅಂತ್ಯವಾಗುತ್ತೆ. ನಮಗೆ ಸೂರ್ಯ ಉದಯ ಆಗುವಂಥ ತಿಥಿ ಯಾವ ದಿನ ಬಂದಿರುತ್ತೋ ಅವತ್ತಿನ ದಿವಸನೇ ಯಾವುದೇ ವ್ರತ ಆಗಲಿ ಪೂಜೆ ಆಗಲಿ ಹುಣ್ಣಿಮೆ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹುಣ್ಣಿಮೆ ತಿಥಿ ಎಂಟನೇ ತಾರೀಕು ಆರಂಭ ಆದರೂ ಕೂಡ ಹುಣ್ಣಿಮೆಯನ್ನು ಆಚರಣೆ ಮಾಡುವಂಥದ್ದು ಆಗಸ್ಟ್ ಒಂಬತ್ತನೇ ತಾರೀಕು. ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ಹುಣ್ಣಿಮೆ ತಿಥಿ ಇದೆ, ಮಾರನೇ ದಿವಸನೂ ಹುಣ್ಣಿಮೆ ತಿಥಿ ಇದೆ. ಹಾಗಿದ್ರೆ ಯಾವಾಗ ಲಕ್ಷ್ಮೀ ಕಳಸವನ್ನು ವಿಸರ್ಜನೆ ಮಾಡಬೇಕು? ನಾವು ಮೂರು ದಿವಸ ಮನೆಯಲ್ಲಿ ಕಳಸವನ್ನು ಇಟ್ಕೊಂಡು ಪೂಜೆ ಮಾಡೋದಕ್ಕಾಗಲ್ಲ, ಮುಟ್ಟಿನ ಸಮಸ್ಯೆ ಇರುತ್ತೆ, ಹಾಗೆ ಏನೋ ಸೂತ್ಕ ಬಂದಿರುತ್ತೆ ಅಥವಾ ಎಲ್ಲೋ ಹೋಗಬೇಕಾಗಿರುತ್ತೆ ಊರುಗಳಿಗೆ, ಅಂಥವರು ಏನು ಮಾಡಬೇಕು ಅಂತ ನಿಮ್ಮಲ್ಲಿ ತುಂಬ ಜನ ಕಮೆಂಟ್ ಮೂಲಕ ಕೇಳಿದ್ದೀರಾ, ಹಾಗೆ ಕೇಳ್ತೀರಾ ಕೂಡ. ಎಲ್ಲರಿಗೂ ಕೂಡ ಕನ್ವಿನ್ಸ್ ಆಗೋ ರೀತಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉತ್ತರವನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಕೆಲವರು ಬೆಳಗ್ಗೆ ಸಮಯದಲ್ಲಿ ಮಾಡಿದ್ರೆ ಕೆಲವರು ಸಂಜೆ ಮಾಡ್ತಾರೆ. ಬೆಳಗ್ಗೆನೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಎಂಟೊಂಬತ್ತು ಗಂಟೆಯಲ್ಲಿ ಪೂಜೆಯನ್ನು ಮುಗಿಸಿದ್ದೀರಾ ಅಂತಂದರೆ ಸಂಜೆಗೆ ಮುತ್ತೈದೆಯರು ಕುಂಕುಮಕ್ಕೆಲ್ಲ ಬಂದೋದ್ಮೇಲೆ ಕೆಂಪಾರತಿಯನ್ನು ಮಾಡಿ ನೀವು ವಿಸರ್ಜನೆಯನ್ನು ಶುಕ್ರವಾರ ದಿವಸನೇ ಮಾಡ್ಬೋದು. ಶುಕ್ರವಾರ ದಿವಸ ಕೆಲವೊಬ್ಬರು ಲಕ್ಷ್ಮಿಯನ್ನು ಕಳಿಸ್ಕೊಡಲ್ಲ ಮನೆಯಿಂದ ಅಂತ ಹೇಳ್ತಾರೆ. ಅಂಥವರು ಶನಿವಾರದ ದಿವಸ ಹುಣ್ಣಿಮೆ ತಿಥಿ ಮುಗಿದ ಮೇಲೆ, ಅಂದರೆ ಶನಿವಾರ ದಿವಸ ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲ್ಗೆಲ್ಲ ಹುಣ್ಣಿಮೆ ತಿಥಿ ಮುಕ್ತಾಯ ಆಗತ್ತೆ. ಅನಂತರ ನೀವು ಒಂದು ಎರಡು ಮೂರು ಗಂಟೆಗೆ ಯಾವ ಒಳ್ಳೆಯ ಸಮಯ ನೋಡಿ, ರಾಹುಕಾಲ ಯಮಗಂಡರ ಕಾಲ ಯಾವುದು ಇಲ್ಲದೆ ಇರೋವಂಥ ಸಮಯ ನೋಡಿ ವಿಸರ್ಜನೆಯನ್ನು ಮಾಡ್ಬೋದು. ಅಥವಾ ನಮಗೆ ಪರವಾಗಿಲ್ಲ, ನಾವು ಮೂರು ದಿವಸ ಇಟ್ಕೊಳ್ತೀವಿ, ಮೂರು ದಿವಸ ಇಟ್ಕೊಂಡು ಕರೆಕ್ಟಾಗಿ ಪೂಜೆ ಪುನಸ್ಕಾರ ನೈವೇದ್ಯವನ್ನೆಲ್ಲ ಮಾಡ್ತೀವಿ ಅಂತನ್ನೋರು ಭಾನುವಾರದ ದಿವಸ ಒಳ್ಳೆ ಸಮಯ ನೋಡಿ, ಒಳ್ಳೆ ಮುಹೂರ್ತ ನೋಡಿ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಮೂರು ದಿನಗಳ ಕಾಲನೂ ನೀವು ವಿಸರ್ಜನೆಯನ್ನು ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ನಿಮ್ಮ ಸಮಯಕ್ಕೆ ಅನುಗುಣವಾಗಿ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಕೆಲವೊಬ್ಬರಿಗೆ ಶನಿವಾರದ ದಿವಸ ಏನೋ ಪರ್ಸ್ನಲ್ ಕೆಲಸ ಇರುತ್ತೆ, ಅಂಥವ್ರು ಊರಿಗೆ ಹೋಗ್ಬೇಕಾಗಿರುತ್ತೆ ಅಥವಾ ಬೇರೆ ಯಾವುದೋ ಕೆಲಸಗಳಿರುತ್ತೆ, ಶ್ರಾವಣ ಶನಿವಾರ ಪೂಜೆ ಮಾಡಬೇಕಾಗಿರುತ್ತೆ, ಅಂಥವ್ರು ಶುಕ್ರವಾರ ದಿವಸ ರಾತ್ರಿನೇ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಅಥವಾ ನಮಗೇನು ಅಂತ ಅರ್ಜೆಂಟ್ ಇಲ್ಲ, ನಾವು ಶನಿವಾರ ದಿವಸ ಮಾಡ್ಕೊತೀವಿ ಅಂತನ್ನೋರು ಶನಿವಾರ ದಿವಸ ಒಂದೂವರೆ ಮೇಲೆ ವಿಸರ್ಜನೆಯನ್ನು ಮಾಡ್ಬೋದು. ಅಥವಾ ಈ ಎರಡು ದಿನಗಳು ಬೇಡ, ಹುಣ್ಣಿಮೆ ಇದೆ, ನಾನು ಭಾನುವಾರದ ದಿವಸ ಮಾಡ್ತೀನಿ, ಮೂರು ದಿವಸ ಲಕ್ಷ್ಮಿಯನ್ನು ಮನೇಲೇ ಕೂರಿಸ್ಕೊಂಡು ಅಂತಂದರೆ ಅವರು ಮಾಡ್ಬೋದು. ಆದರೆ ಕಟ್ಟುನಿಟ್ಟಾಗಿ ನೀವು ಪೂಜೆ ಪುನಸ್ಕಾರಗಳನ್ನು, ನೈವೇದ್ಯವನ್ನು ಬೆಳಗ್ಗೆ ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನೀವು ಮಾಡಬೇಕು. ಶುಕ್ರವಾರದ ದಿವಸ ವಿಸರ್ಜನೆಯನ್ನು ಮಾಡಿದವರು ಅವತ್ತೇ ದಿವಸನೇ ಎಲ್ಲ ಎತ್ತಿಟ್ಕೋಬೇಕು ಅಂತ ಏನೂ ಅಗತ್ಯ ಇಲ್ಲ. ಶನಿವಾರದ ದಿವಸ ಹುಣ್ಣಿಮೆ ಕಳೆದ ನಂತರ ಬೆಳಗ್ಗೆನೇ ನೀವು ಪೂಜೆ ಎಲ್ಲ ಮಾಡಿ ಪರವಾಗಿಲ್ಲ, ವಿಸರ್ಜನೆ ಮಾಡಿದ್ರೂ ಪರವಾಗಿಲ್ಲ, ಪೂಜೆ ಒಂದು ಸಲ ಮಾಡಿ ಅನಂತರ ಹುಣ್ಣಿಮೆ ಕಳೆದ ನಂತರ ಒಂದೂವರೆ ಮೇಲೆ ಎಲ್ಲವುದನ್ನು ಎತ್ತಿಟ್ಕೊಳ್ಳಿ. ಶನಿವಾರ ವಿಸರ್ಜನೆ ಮಾಡೋರು ನೀವು ಮಧ್ಯಾಹ್ನದ ಮೇಲೆ ವಿಸರ್ಜನೆಯನ್ನು ಮಾಡ್ತೀರಾ, ಒಂದೂವರೆ ಮೇಲೆ ವಿಸರ್ಜನೆಯನ್ನು ಮಾಡ್ತೀರಾ, ಸಂಜೆ ಒಂದು ಏಳೆಂಟು ಗಂಟೆಗೆ ಎಲ್ಲವುದನ್ನು ಎತ್ತಿಟ್ಕೊಳ್ಳಿ. ಇನ್ನು ಭಾನುವಾರದ ದಿವಸ ವಿಸರ್ಜನೆ ಮಾಡೋರು ಕೂಡ ವಿಸರ್ಜನೆ ಮಾಡಿದ ತಕ್ಷಣವೇ ಎಲ್ಲವುದನ್ನು ಎತ್ತಿಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಸಮಯ ಬಿಟ್ಟು ಅನಂತರ ನೀವು ಎತ್ತಿಟ್ಕೋಬೋದು. ಸೊ ನೋಡಿದ್ರಲ್ವಾ ಸ್ನೇಹಿತರೆ, ನಿಮ್ಮಲ್ಲಿ ತುಂಬ ಜನ ಹುಣ್ಣಿಮೆ ಇರೋ ಕಾರಣ ಯಾವ ಸಮಯದಲ್ಲಿ ಯಾವ ದಿನ ವಿಸರ್ಜನೆ ಮಾಡಬೇಕು ಅಂತ ಕೇಳಿದ್ರಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಎಲ್ರಿಗೂ ಕನ್ವಿನ್ಸ್ ಆಗೋ ರೀತಿ ಉತ್ತರವನ್ನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.